ಏನೋ ವಿಚಾರ ಮಾಡುತ್ತಿದ್ದಿರಲ್ಲ, ಏನದು?
ಏನೇ ಇಲ್ಲ ರೀ, ಮಾಂತೇಶ ಬೆಂಗಳೂರು ಹೋಗ್ತಾನಂತೆ, ಅದಕ್ಕೆ ಅವನ ಖರ್ಚಿಗೆ.
ಖರ್ಚಿಗೆ?
10,000, ಹಾ, 50,000 ರೂಪಾಯಿ ಹಣ ಬೇಕಂತ್ರಿ.
ಮಹಾದೇವಿ, ನಿನ್ನ ಮಗನಿಗೆ 50,000 ಕೊಡುವುದಕ್ಕೂ ನನ್ನೇ ಕೇಳಬೇಕೆ? 50,000 ಬೇಕೆ? 1 ಲಕ್ಷ ಕೊಟ್ಟು ಕಳಿಸು, ನನ್ನ ಅಭ್ಯಂತರವೇನು ಇಲ್ಲ. ಆದರೆ ಮಾಂತೇಶ, ನಾನು ನಿನಗೆ ಒಂದು ಮಾತು ಕೇಳಬೇಕಲ್ಲಪ್ಪ.
ಹೇಳಿ ಅಪ್ಪಾಜಿ, ನಿಮ್ಮ ಮಾತನ್ನು ನಾನು ಚಾಚು ತಪ್ಪದೆ ಪಾಲಿಸ್ತೇನೆ ಅಪ್ಪಾಜಿ.
ನೋಡು ಮಾಂತೇಶ, ಈ ಮನೆಗೆ ನೀನೊಬ್ಬನೇ ಮಗ. ಈ ಸರ್ವ ಆಸ್ತಿ, ಅಂತಸ್ತು, ಸಿರಿ ಸಂಪತ್ತಿಗೆ ನೀನೇ ಸರ್ವ. ಮುಂದೊಂದು ದಿನ ಈ ಮನೆಯ ಯಜಮಾನನಾಗಬೇಕಾದವನು ನೀನು. ನಮ್ಮ ವಯಸ್ಸು ಇಳಿಯುತ್ತಾ ಹೋಗುತ್ತದೆ, ನಿನ್ನ ಬುದ್ಧಿ ಬೆಳೆಯುತ್ತಾ ಹೋಗುತ್ತದೆ. ಬೆಳೆಯುವ ನಿನ್ನ ಬುದ್ಧಿಯಲ್ಲಿ ಸಂಸ್ಕೃತಿ, ಸಂಪ್ರದಾಯ ಬಹಳಷ್ಟು ಪರಿಶುದ್ಧವಾಗಿರಬೇಕು. ಪರಿಶುದ್ಧವಾದ ಈ ನಿನ್ನ ಬದುಕನ್ನು ಕಂಡು ಊರು ಜನ ಮೆಚ್ಚಿಕೊಳ್ಳುವಂತಿರಬೇಕು.
ಅಪ್ಪಾಜಿ, ನನಗೆ ನಿಮ್ಮ ಮಾತಿನ ಅರ್ಥ ಸಂಪೂರ್ಣವಾಗಿ ಲಭಿಸಿತು ಅಪ್ಪಾಜಿ. ಅಪ್ಪಾಜಿ, ಈ ಮನೆಯ ಶಿಖರವನ್ನೇರಿ ಈ ನಿಮ್ಮ ನ್ಯಾಯ ನೀತಿ ಧರ್ಮದ ಹಾದಿಯಲ್ಲಿ ಸಾಗಿ ಈ ನಿಮ್ಮ ನ್ಯಾಯ ನೀತಿಯಲ್ಲಿ ಸದಾ ನಿಮ್ಮ ಕಾಲ್ತೆಳಗಿರುವೆ ಅಪ್ಪಾಜಿ. ನಾನು ನಿಮ್ಮ ಮಗ ಅಪ್ಪಾಜಿ. ಸ್ವಲ್ಪ ನನ್ನ ಮೇಲೆ ಯಾಕೆ ನಂಬಿಕೆ ಬರುವಲ್ದ ನಿಮ್ಗೆ?
ನಂಬುತ್ತೇವೆ ಮಾಂತೇಶ. ಹೆತ್ತವರು ಮಗನನ್ನು ನಂಬದೆ ಮತ್ತಾರನ್ನು ನಂಬಬೇಕು? ನನ್ನ ಮಾತಿನಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಿರಬಹುದು. ಆದರೆ ನಾನು ಏಕೆ ಈ ಮಾತನ್ನು ಹೇಳುತ್ತೇನೆ ಗೊತ್ತೇ? ಹೆತ್ತವರ ಆಸೆಯಂತೆ ಈ ಮನೆ ಎಂಬ ಗೂಡಿನಲ್ಲಿ ಮಗನೆಂಬ ಹಕ್ಕಿಯನ್ನು ಸಾಕಿ, ಪ್ರೀತಿ ಪ್ರೇಮ ಎಂಬ ವಾತ್ಸಲ್ಯ ಎಂಬ ಕಾಡು ತಳಿಗಳನ್ನು ಹಾಕಿ, ಬುದ್ಧಿ ಎಂಬ ಬೇಲಿಯನ್ನು ಹೆಣೆದು ಸಾವಿರಾರು ಜನರಿಗೆ ಪಾಠ ಪ್ರವಚನ ಹೇಳುವ ಶಿವಶರಣರ ಹಕ್ಕಿಯಾಗಲೆಂದು ಆಸೆ ಹೊತ್ತು ಕುಳಿತಿದ್ದೇನೆ. ಆದರೆ ಆ ಹಕ್ಕಿ ರೆಕ್ಕೆ ಬಲಿತ ಮೇಲೆ ಹತ್ತಾರು ಜನರಿಗೆ ಕುಕ್ಕುವರ್ಣ ಹದ್ದು ಆಗಬಾರದೆಂದು ನಿನಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೇನೆ.
ಅಪ್ಪಾಜಿ, ನಿಮ್ಮ ಮಾತಿನ ಅಂತರಂಗವನ್ನು ನಾನು ಅರ್ಥ ಮಾಡಿಕೊಂಡೆ ಅಪ್ಪಾಜಿ. ನೀವೇ ಮುಂದೆ ಕಾದು ನೋಡಿ, ಈ ಹಕ್ಕಿ ಹಸಿ ಹದ್ದಲ್ಲ. ಈ ಶಿವಶರಣರ ಮಠದಲ್ಲಿ ಪಾಠ ಪಠಿಸಿ ಬೆಳೆದು ಹುಟ್ಟಿದ ಈ ಮಗು ಮುಂದೆ ನೀವೇ ಒಂದು ದಿನ ಕಾದು ನೋಡಿ, ಈ ಮನೆಗೆ ಕೀರ್ತಿ ತರುವುದೋ ಅಥವಾ ಕಳಂಕ ತರುವುದೋ ಎಂದು.
ಬರ್ತಾ ಇದ್ದೀನಿ.
ಇದೇನ್ರಿ ಧನ್ಯರ? ಅಲ್ರಿ, ಬರೋದೇ ಅಪರೂಪಕ್ಕೆ ಅವಾಗೊಮ್ಮ ಇವಾಗೊಮ್ಮ ಬರ್ತಿರ್ತೀರಿ. ಹಿಂಗ್ ಬಂದಿರೋದ್ರಾಗ ಹೊಳ್ಳಿ ಬೆಂಗಳೂರಿಗೆ ತಯಾರಾಗಿ ನಿಲ್ತಿರಲ್ಲ. ಅಲ್ರಿ, ಇನ್ನೊಂದ್ 4 ದಿವಸ ಇದ್ದು ಹೋಗ್ಬಾರ್ದೇನ್ರಿ?
ಇಲ್ಲ ರುದ್ರ, ಸ್ವಲ್ಪ ಅರ್ಜೆಂಟ್ ಕೆಲಸವಿದೆ.
ರುದ್ರ, ಒಳಗಡೆ ಲಾಕರ್ನಿಂದ 50,000, 1 ಲಕ್ಷ ರೂಪಾಯಿಯನ್ನು ಮಾಂತೇಶನ ಸೂಟ್ಕೇಸ್ನಲ್ಲಿ ಇಟ್ಟುಕೊಂಡು ಬಾ.
ಹೇಗೆ ಚೆನ್ನಾಗಿ ನೆನಪಿದೆ ತಾನೇ?
ಹಾ.
ವಿದ್ಯಾಭ್ಯಾಸ ಕಡೆ ಲಕ್ಷ್ಯ ಕೊಡು. ಇತ್ತಿತ್ತಲಾಗಿ ಮೊಬೈಲು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಮೇಲ್ ಅಂತ ಇದರಲ್ಲೇ ತುಂಬಾ ಹಾಳಾಗಿ ಹೋಗ್ತಾ ಇದೆಯಾ. ಹೇಳಿದ್ದು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳು, ಅಭ್ಯಾಸದ ಕಡೆ ಲಕ್ಷ್ಯ ಕೊಡು.
ಆಯ್ತು, ಆಯ್ತು.
ಏನ್ ಹೇಳ್ತಾ ಇದ್ದೀನಿ?
ದಡ್ಯಾರ, ನನ್ನ ಮಗಳು ಸಹಿತ ಅಲ್ಲೇ ಬೆಂಗಳೂರಾಗೆ ಅದಾಳ್ರಿ. ಸ್ವಲ್ಪ ಆಕಿನ ಭೇಟಿಯಾಗಿ ಅಪ್ಪವರು, ಅವ್ವವರು ಮತ್ತೆ ನಾನು ಎಲ್ಲರೂ ಆರಾಮಿದೀವಿ ಅಂತ ಸ್ವಲ್ಪ ತಿಳಿಸ್ತೀರೇನ್ರಿ?
ಹೌದಾ ರುದ್ರ, ನಿನ್ ಮಗಳು ಸಹ ಬೆಂಗಳೂರಿನಲ್ಲಿ ಕಾಲೇಜ್ನಲ್ಲಿ ಇದ್ದಾಳೆ?
ಹ್ಞೂನ್ರಿ.
ಯಾವ ಕಾಲೇಜ್ ಅಂತ ನಾನು ಹುಡುಕ್ಬೇಕು. ಸ್ವಲ್ಪ ನಿನ್ನ ಹತ್ರ ವಿಳಾಸ ಇದ್ರೆ ಕೊಡ್ತೀಯಾ?
ಹಾ, ಆಯ್ತು, ಕೊಡ್ತೀನಿ ತಡ್ರಿ.
ಹಾ, ಕೊಡು.
ತಡ್ಯಾರ, ಮರ್ತು ಮನ್ಯಾಗ ಬಿಟ್ಟು ಬಂದೀನ್ರಿ. ನೀವು ಇನ್ನೊಮ್ಮೆ ಬರ್ತೀರಲ್ಲ, ಅವಾಗ ಕೊಡ್ತೀನಿ ಅಂತ. ಬರ್ರಿ, ನಿಮ್ಮನ್ನ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಹಂಗ ನಾನು ತೋಟಕ್ಕೆ ಹೋಗಿ ಬರ್ತೀನಿ.
ಅಮ್ಮ, ಅಪ್ಪಾಜಿ, ಬರ್ತೀನಿ.
ರೀ, ಮಗ ಅಂತೂ ಬೆಂಗಳೂರು ಹೋದ, ಊಟ ಮಾಡುವಂತ್ರಿ ಬನ್ನಿ.
ಸರಿ, ನಡಿ ಹೋಗೋಣ.